ಕಡೆ 50 ಲಕ್ಷ ರೂಪಾಯಿ ಗುಂಟೆ ಅದಾವ ಗೋಕಾಕದಾಗ. ಅಂದ್ರೆ ಅಷ್ಟು ಅಭಿವೃದ್ಧಿ ಮಾಡಿ ನಾವು ಅನ್ನಂದ್ರೆ ಜನ ಅಲ್ಲಿ ಅದಾರ ಅವ್ರು. ಇಲ್ಲ 50 ಲಕ್ಷ ಗುಂಟೆಯಲ್ಲಿ ಯಾಕಂದ್ರೆ ಅಷ್ಟೇ 5, 6, 3, 4 ಇರ್ತದೆ ಹೋಗ್ಕೊತು. 50 ಲಕ್ಷ ರೂಪಾಯಿ ಗುಂಟೆ ಅದಾವ ಎಲ್ಲ ನಮ್ಮ ಗೋಕಾಕದಾಗ. ಹೊಲಗಳು 2-3 ಕೋಟಿ ರೂಪಾಯಿ ಎಕರೆ ಅದಾವ ಅಲ್ಲಿ. ಹಂಗೆ ಅಭಿವೃದ್ಧಿ ಮಾಡೀವಿ ನಾವು. ಅಂದ್ರೆ ಎಲ್ಲ ಜನ ಫ್ರೀ ಆರಾಮ್. ಯಾಕಂದ್ರೆ ಇವು ಗುಂಡಾ ಟೈಪ್ ಇರ್ತಾರೆ, ಅವ್ರನ್ನ ಸ್ವಲ್ಪ ಏನಾರು ರಿಪೇರಿ ಮಾಡ್ಬಾರ್ದ, ಇವ ಅವ್ರನ್ನ ಹೇಳವ, ಅವ್ರನ್ನ ಸ್ವಲ್ಪ ರಿಪೇರಿ ಮಾಡಬೇಕಲ್ಲ. ಈಗ 100 ಮಂದಿ ಕಾಣಿಸ್ತಿರ್ತಾರಪ್ಪ. ಆ 100 ಮಂದಿ ನಮ್ಮ ಗೋಕಾಕ ಬರ್ರಿ ನೀವು, ಆ ಮೈಲ್ ಸ್ಕೂಲ್ದಲ್ಲಿ ಸೀಟ್ ಕೊಟ್ಟರು ನಾವು, ಲೈಟ್ ಹಾಕಿ ಕೊಟ್ಟರು. ಇವತ್ತು ಸಂಜೆ ಮಾಡಿ ಬರ್ತೀವಿ ನಾವು ಮೈಲ್ ಸ್ಕೂಲ್ ವಿಡಿಯೋ ಮಾಡಿ. ಇವನು ಇದು ಗಾರ್ಡನ್ ನಮ್ಮ ಕಡೆ ಬರ್ರಿ, ಮೈಲ್ ಸ್ಕೂಲ್ ಕಡೆ ವಾಕಿಂಗ್ ಮಾಡ್ತಾರೆ ಅಲ್ಲಿ ಡಾಲರ್ಸ್ ಕಾಲನಿ ಕಡೆ ಬೆಳಗ್ಗೆ ಎಷ್ಟು ಸೇಫ್ಟಿ ಇರ್ತೈತಿ. ಪೊಲೀಸರು ಅಥವಾ ಅವತ್ತು ಎಲ್ಲರಿಗೂ ಕರೆಕ್ಟ್ ಇದು ಮಾಡಿ ಇಟ್ಟಿರ್ತಾರೆ ನಾವು. ಮತ್ತು ಈ ಗುಂಡಾಗಿರಿ ಮಾಡೋ ಜನಕ್ಕೆ ಒಂದು ಸ್ವಲ್ಪ ಬ್ರೇಕ್ ಹಚ್ಚಿರ್ತಂದ್ರೆ ಅವ್ರು ನಮ್ಗೆ ಅಪಪ್ರಚಾರ ಮಾಡೋರು. ಒಂದು 10% ಮಂದಿ ಇರೋದು ಅದು. ಅವ್ರು ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಗೋಕಾಕ, ಮತ್ತು ಅವ್ರನ್ನ ಮನೆಗೆ ಹಚ್ಚೋಣ ಅಂತ ಅವರು ಸ್ವಲ್ಪ ನಮ್ಮ ಮ್ಯಾಲೆ ತ್ರಾಸ ಮಾಡೋರು ಅವರು. ಈಗ ನೋಡ್ರಿ, ಒಳ್ಳೆಯವ ಅವ್ರು ಲಿಂಗಾಯತ್ ಇರಲಿ, ಬ್ರಾಹ್ಮಣ ಇರಲಿ, ಜೈನ್ ಯಾರು ಅವ್ರು ಚಲೋ ಚಲೋ ಇರ್ತಾರೆ ಪಾಪ. ಈ ಕೆಟ್ಟ ಮನುಷ್ಯಾಗ ಈಗ ಅವ್ನು ನಾವು ಚಲೋ ಮಾಡಕ್ಕೆ ಚಲೋ ಮನುಷ್ಯಾಗ ತ್ರಾಸ ಆಕೈತೆ ಪಾಪ. ಅದಕ್ಕೆ ಒಬ್ಬ ಏನು ಮಾಡಿದ್ವು ಅದನ್ನೇ ಹೇಳ್ಕೊತ ಹಂಗೆ ಮಾಡಿರುತ್ತೆ ಹಿಂಗೆ ಮಾಡುತ್ತೆ. ಯಾರಿಗೆ ಏನು ಮಾಡ್ಯಾರ ಹೇಳ್ತೇವಪ್ಪ, ಯಾರಿಗೆ ಅಲ್ಲಿ ಬರೀ ಹೇಳೋದು ಹಂಗೆ ಮಾಡ್ಯಾರ್ತಿ ಹಿಂಗೆ ಮಾಡ್ಯಾರ್ತಿ. ಅಲ್ಲಿ ಮಂದಿ ಹೇಳ್ಬೇಕು ಗೋಕಾಕದವ್ರು, ಈಗ ನಮ್ಗೆ ಹಿಂಗೆ ಮಾಡ್ಯಾರ್ರಿ, ನಮ್ಗೆ ಹಿಂಗೆ ತ್ರಾಸ ಐತಿ, ನಮ್ಮ ಮನೆ ಹೊಲ ಬಸ ಅಲ್ಲಿ ಹೇಳ್ರೆ ಕರೆ. ಇವ ಸುಳ್ಳು ಸುಳ್ಳು ಯಾಕೆ ಅವರು ಭಾಳ ಅದಾವು. ನಾವೇನು ಹೇಳ್ಬೇಕಾದ್ರೆ ಮತ್ತೆ ಇಲೆಕ್ಷನ್ ಒಂದು ತಿಂಗಳು ಮುಂದೆ ಹಾಕ್ಬೇಕಾಗತ್ತೆ. ಒಂದು ತಿಂಗಳು ಮತ್ತೆ ಈಗ ಸಮಯ ಬಂದ ಚಲೋ ಅದ. ಅದಕ್ಕೆ ಲಾಸ್ಟಿಗೆ ಬನ್ನಿಯಪ್ಪ, ಫಸ್ಟಿಗೆ ಬಂದ್ರೆ ಮತ್ತೆ ಎಲ್ಲಿ ಸರಿ ಅಂತ ಹೇಳಿ ಲಾಸ್ಟಿದಾಗ ಬಂದ್ರೆ ಎಲ್ಲ ಮತ್ತು ನಮಗೆ ಅವೇನೋ ಅವಾಗ ನಾವೇನೋ ಹತ್ತದ ಇಲ್ಲಿ ಸಾವಿರ ಸರಿ ಅಂತ ಹೇಳಿ ನೀವೆಲ್ಲ ನೋಡ್ರಿ ಇದಾರೆ ಪೈಲ್ವಾನ ಎಲ್ಲ ಮಾಡ್ಬೇಕು ನೋಡ್ರಿ. ಏನ ಅಡ್ಡಾಡಿ ಹಾಂ ನಾವು ಏನು ಬೇಕಾದ್ರೆ ಒದರ್ತ ನಾವು ಏನು ತಲೆ ಕೆಡ್ಸೋಲ್ಲ. ಅದಕ್ಕೆ ಒಟ್ಟೆ ನೀವೇನು ತಲೆ ಕೆಡ್ಸೋಲ್ಲ ಏನು. ನಾವು ಒದ್ರ ಹೋದ್ರ ಮತ್ತೆ ಏನು ಮಾಡೋದು, ಮೊದ್ಲಿಂದ ಹಂಗೆ ಐತದ. ಯಾವ ಏನು ಏನು ಮಾಡಕ್ಕೆ ಬರೋದು, ಏನು ಮಾಡಕ್ಕೆ ಬರೋದಿಲ್ಲ, ತಪ್ಪು ಇದು ಬಿಡೋದು, ಮತ್ತೆ ಏನು ಮಾಡೋದು. ಸತೀಶನ ಜಾರಕಿಹೊಳಿ ನೇತೃತ್ವ ಅಭಿವೃದ್ಧಿ ಮಾಡ್ಯಾರು ಎಲ್ಲ. ಮತ್ತು ನಾ KEBನು ಬರ್ತಾವ, ಅದನ್ನು ಅಭಿವೃದ್ಧಿ ಮಾಡ್ತಾರೋ. ನಾವೇನು ಆಫೀಸ್ ತೊಗೊಂಡು ಗೋಕಾಕ ಇಟ್ಕೊಳಂಗಿಲ್ಲ, ಇಲ್ಲೇ ಇವ್ರ ಕೈಯಾಗ ಕೊಟ್ಟು ಹೋಗೋರು ನಾವು. ಚಲೋ ಹಂಗೆ ಮಾಡಲಿ, ನೀವು ಚಲೋ ಹಂಗಿರಪ್ಪ. ಈ TC ಬರೀ ನಿಮ್ಮ ಮೊಬೈಲ್ ಫೋನ್ ಹಚ್ಚಿ ನಿಮ್ಮ TC ಬಂದು ಕೊಡ್ಬೇಕು. ಹಂಗೆ ಅಲ್ಲಿ ಹೋಗ್ಬೇಕು, ಇದು ಮಾಡಬೇಕು. ನಾವೇನು ಇರ್ತೈತಿ ಎಲ್ಲ ಇಲ್ಲೇ ಇರ್ತೈತಿ. ಇಲ್ಲೇ ಮೀಟಿಂಗ್ ಮಾಡೋದು, ಇಲ್ಲೇ ಮಾಡೋದು. ನಾವು ಗೋಕಾಕ್ ಮುಂದೆ ಹೋಗ್ತಾರು, ನೀವು ಅಲ್ಲಿ ಹೋಗ್ಬೇಕು ಗೋಕಾಕ, ಇಲ್ಲಿ ಹೋಗ್ಬೇಕು. ಇವ್ರ ಅವ್ರು 2 ಸಲ ಬರ್ತಾರೆ ರೀ, 2 ಸಲ ಪಾಪ ವಾರಕ್ಕೊಮ್ಮೆ ಏನೋ ಸಣ್ಣ ಪೋಸ್ಟ್ ಬರ್ತಾರೆ. ನಾನು 2 ಸಲ ಹೋಗ್ತಾರೆ ಹೋಗ್ತಾರೆ ಇರ್ತೀನಿ. ಇವ್ರು ಹಂಗೆ ಬರತ್ತಿರ್ತಾರೆ. ಏನೋ ಪಾಪ ಸಣ್ಣ ಕಾರ್ಯಕ್ರಮ ಇರಲಿ ಯಾವ್ದು ಇರಲಿ ಎಲ್ಲ ಬಂದೇ ಬರ್ತಾರೆ ಅವ್ರು. ಈಗ ನೋಡ್ರಿ ನೀವು ಹಿಡ್ಕೊಂಡು ಗೋಕಾಕ್ ಮತ್ತೆ ಆ ಕಡೆ ಆತಿಲ್ಲ ಅಮ್ಕೊಂಬಂದು ನೋಡ್ರಿ ಬಾಜು ನೀವು.
ಎಷ್ಟು ಡೆವಲಪ್ ಮಾಡ್ಯಾರ ಇವ್ರ, ಅದನ್ನ ನೋಡ್ಕೊಂಡು ನೀವೆಲ್ಲ ಮತದಾರ. ಈಗ ಏನಾಯ್ತು, ಸ್ವಲ್ಪ ಇದಾಗಂದ್ರೆ ಅವ್ನು ಇದಾಗತೈತಿ, ಹಂಗೆ ಒದರೋದು ಅದು ನಡ್ದೈತಿ ಈಗ. ಯಾಕೆ ಇಡೀ ವಿರೋಧನ ಬೇಕಿಲ್ಲ, ಅಲ್ಲೇ ಟರಾವ್ ಬರೋದು, ಅಲ್ಲೇ ಬರೋದು, ಅಲ್ಲೇ ಪಾಠ ಬರ್ತಾರೆ, ಅದೇನು ಹತ್ತಿರಕ್ಕಿಲ್ಲ. ಈಗ ನಂದು ಸ್ವಲ್ಪ ಇದಾಗೈತೆ. ಅದಕ್ಕೆ ಎಲ್ಲ ಲಿಂಗಾಯತ ಸಮಾಜ ಹೇಳ್ಬೇಕು ನೀವು ತಿಳಿಸಿ ನೋಡಪ್ಪ, ಸತೀಶ್ ಅಣ್ಣವರು ಯಾವುದು ಜಾತಿ ಇಲ್ಲ, ಯಾವ ಪಕ್ಷ ಇಲ್ಲ, ಏನಿಲ್ಲ. ಎಲ್ಲ ಅವ್ರು ಯಾರು ಬರ್ತಾರೋ ವ್ಯಕ್ತಿ ನೋಡಿ ಕೆಲಸ ಮಾಡಿ ಕೊಡ್ತಾರೋ. ಒಂದು ನಿಮಿಷದಾಗ ಕೆಲಸ ಮಾಡಿ ಲೆಟ್ರ್ ಕೊಟ್ಟು ಎಲ್ಲ ಕೊಟ್ಟು ಕಳಿಸ್ತಾರೋ. ನೀ BJP ಅವ, ನೀ ಕಾಂಗ್ರೆಸ್ ಅವ, ನೀ ಯಾವ ಮಂದಿ ಈ ಮಂದಿ, ನಮ್ಮ ಕಡೆ ಏನೂ ಇಲ್ಲ. ಎಲ್ಲ ಓಪನ್ ಐತಿ ಎಲ್ಲ. ಅಂದಾಗ ನಾವು ಇಲ್ಲಿ ಎಮ್ಕು ಮಾಡ್ಯಾಗ 5-6 ಸಲ ಆತು, ಅಲ್ಲಿ ಅರ್ಬಾಮಿಗೆ ಜನರೆಲ್ಲ ಗೋಕಾಕ್ ಜನರೆಲ್ಲ ಆಯ್ಸಿ ಬರ್ತೀವಿ ನಾವು. ಎಲ್ಲ ಲಿಂಗಾಯತರು, ಬ್ರಾಹ್ಮಣರು, ಜೈನರು, SC ST, Muslim vote ಹಾಕಿದಾಗ ನಾವು ಗೆದ್ದು ಬರ್ತೀವಿ. ಅದಕ್ಕೆ ನೀವು ಬರ್ತಾರೋ ಬಂದು ಬಂದವರು, ಯಾಕಂದ್ರೆ ಭಾಷೆನ ಅದ, ಒದರೋದು, ಚೀರೋದು, ಒದರಾಡೋದು ಇದೇ ಭಾಷೆನ ಅದ. ಅದಕ್ಕಾಗಿ ಅವ್ರದ್ದು ಏನೋ ಅವ್ರ ಬಗ್ಗೆ ನೀವು ತಾವು ತಲೆ ಕೆಡಿಸೋಲ್ಲ. ಎಲ್ಲ ಒಳ್ಳೆ ಒಳ್ಳೆ ಕ್ಯಾಂಡಿಡೇಟ್ ಹಾಕಿದಾರೆ, ಅಪಪ್ರಚಾರ ಮಾಡ್ತಾರೆ. ನೀವು ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗಿ, ಇಲ್ಲೇ ನೀವು ನೋಡಿದ್ರಿ, ಯಾರ್ದು ಒಬ್ರು ಹೊಲ ಬರ್ಸ್ಕೊಂಡು ಏನಾರು ಅವ್ರಿಗೆ. ಇಲ್ಲಾಂದ್ರೆ ಮೆಂಬರ್ ಬಾಜು ಯಾವೊಂದೊಂದು ಹೊಲ ಬರ್ಸೋದಿಲ್ಲ, ಏನಿಲ್ಲ. ಅವ್ರ ಸುಮ್ಮ ಅಪಪ್ರಚಾರ ಮಾಡೋದು, ಹೇಳೋದು, ಹೋಗೋದು, ಮಾಡೋದು, ಹಿಂಗೆಲ್ಲ ಭಾಳ ಮಾಡ್ತಾರೆ. ಅದಕ್ಕೆ ನೀವು.